ಹಾಯ್ ಹಲೋ, ಇವತ್ತಿನ ಕ್ರೇಜಿ ಟಾಪಿಕ್ಗೆ ಸ್ವಾಗತ ಸುಸ್ವಾಗತ. ನಾನು ಗೌರಿಶ್ರೀ ಹೊಸಪೇಟೆ. ಮನುಷ್ಯನು ಅಸ್ವಾಭಾವಿಕ ಸಾವಿನ ಸುಳಿಗೆ ಸಿಲುಕಿದಾಗ ಈ ಸುಳಿಯಿಂದ ಪಾರಾಗಿ ಬದುಕಿದರೆ ಸಾಕು, ಹುಲ್ಲನಾದರೂ ತಿಂದು ಬದುಕುತ್ತೇನೆ ಎಂದು ಎಲ್ಲಾ ದೇವರನ್ನು ಪ್ರಾರ್ಥಿಸುತ್ತಾನೆ. ಅದೇ ರೀತಿ ಇಲ್ಲೊಂದು ನಾಯಿ ಈ ಚಿರತೆಯಿಂದ ಪಾರಾದರೆ ಸಾಕು ಎಂದು ಪರಿತಪಿಸುತ್ತಾ ಸುಮಾರು ಏಳು ಗಂಟೆಗಳ ಕಾಲ ತನ್ನ ಜೀವಕ್ಕಾಗಿ ಒಂದು ಸಣ್ಣ ಬಾತ್ರೂಮಲ್ಲಿ ಚಿರತೆಯೊಂದಿಗೆ ಹೋರಾಟ ಮಾಡುತ್ತದೆ. ಅಂತಹ ಒಂದು ರೋಚಕ ಘಟನೆಯ ದೃಶ್ಯವೇ ಇವತ್ತಿನ ಕ್ರೇಜಿ ಟಾಪಿಕ್.
ಹೌದು ವೀಕ್ಷಕರೇ, ಒಂದು ಸಣ್ಣ ಬಾತ್ರೂಮ್ ಅಲ್ಲಿ ಸಿಲುಕಿಕೊಂಡಿರುವ ಈ ನಾಯಿ ಚಿರತೆಯ ರೋಚಕ ದೃಶ್ಯ ಕಂಡು ಬಂದಿದ್ದು ಇದೇ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಳಿನೆಲೆ ಗ್ರಾಮದಲ್ಲಿ. ಬಿಳಿನೆಲೆ ವಸತಿ ಪ್ರದೇಶದಲ್ಲಿರುವ ಮನೆಯ ಬಳಿ ಕಾಡಿನಿಂದ ಬಂದಂತಹ ಚಿರತೆ ಒಂದು ನಾಯಿಯನ್ನು ಅಟ್ಟಿಸಿಕೊಂಡು ಬಂದಿದೆ. ನಾಯಿಯು ಚಿರತೆಯಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಮನೆಯ ಮೆಟ್ಟಿಲುಗಳನ್ನು ಹತ್ತಿ ಮೇಲಕ್ಕೆ ಹೋಗಿದೆ. ಮನೆ ಮೇಲೆ ಹೋದ ನಾಯಿಯನ್ನು ಚಿರತೆ ಬಿಡುತ್ತದೆಯೇ? ಅದು ಸಹ ನಾಯಿಯ ಬೆನ್ನಟ್ಟಿ ಅದರ ಹಿಂದೆಯೇ ಓಡಿತು. ತಕ್ಷಣ ಅಲ್ಲೇ ಬಾಗಿಲು ತೆರೆದಿದ್ದ ಬಾತ್ರೂಮ್ ಸೇರಿಕೊಂಡು ನಾಯಿಯನ್ನು ಬೆನ್ನಟ್ಟಿದ ಚಿರತೆಯು ಸಹ ಬಾತ್ರೂಮ್ ಸೇರಿಕೊಂಡಿದೆ. ತಕ್ಷಣ ಆಕಸ್ಮಿಕವಾಗಿ ಬಾತ್ರೂಮ್ ಬಾಗಿಲು ಮುಚ್ಚಿಕೊಂಡಿದೆ. ನಾಯಿಗೆ ಹೊರಗೆ ಬರಲು ದಾರಿಯೇ ಇಲ್ಲದಂತಾಗಿದೆ. ಪಕ್ಕದಲ್ಲೇ ಇರುವ ಚಿರತೆಯನ್ನು ಕಂಡು ನಾಯಿಯ ಹೃದಯ ಭಯದಿಂದ ನಿಂತಂತಾಗಿದೆ. ಇಂದಿಗೆ ಈ ಭೂಮಿಯ ಋಣ ಮುಗಿಯಿತು ಅಂದುಕೊಳ್ಳುತ್ತಿದ್ದಂತೆ ಚಿರತೆಯು ಮೆಲ್ಲನೆ ಮೂಲೆಗೆ ಹೋಗಿ ಕುಳಿತಿತ್ತು. ಇನ್ನೊಂದು ಮೂಲೆಯಲ್ಲಿ ಗೋಡೆಗೆ ಅಂಟಿಕೊಂಡು ನಾಯಿಯು ಕೊನೆ ಕ್ಷಣಗಳನ್ನು ಎಣಿಸುತ್ತಾ ಪರಿತಪಿಸುತ್ತಿತ್ತು. ಮತ್ತೊಂದೆಡೆ ಚಿರತೆಗೂ ಸಹ ಒಂದು ಕಡೆ ಜೀವ ಭಯ ಕಾಡತೊಡಗಿದೆ. ಈ ಬಾತ್ರೂಮ್ನಲ್ಲಿ ಸಿಲುಕಿಕೊಂಡಿರುವ ನನ್ನನ್ನು ಯಾವ ಮನುಷ್ಯ ಏನು ಮಾಡುತ್ತಾನೋ ಎನ್ನುವ ಭಯ ಆವರಿಸಿದ್ದರೂ ಸಹ ಘರ್ಜಿಸುತ್ತಿದ್ದ ಚಿರತೆಯು ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬಂತೆ ನಾಯಿಯು ನನ್ನ ಕೊಂದು ತಿಂದು ಬಿಡುತ್ತದೆ ಎಂದು ಆತಂಕಗೊಂಡು ಮೂಲೆಯಲ್ಲಿ ನಿಂತು ಜೀವ ರಕ್ಷಣೆ ಬಗ್ಗೆ ಚಿಂತಿಸುತ್ತಿತ್ತು. ಹೀಗೆ ಸುಮಾರು ಏಳು ಗಂಟೆಗಳ ಸಮಯ ಕಳೆದು ಎರಡು ಪ್ರಾಣಿಗಳು ಪ್ರಾಣ ಭಯದ ವಾತಾವರಣದಲ್ಲಿ ಸಿಲುಕಿದ್ದವು. ಇನ್ನು ಈ ಘಟನೆ ತಿಳಿದ ತಕ್ಷಣ ಅರಣ್ಯ ಇಲಾಖೆ ವನ್ಯಜೀವಿ ರಕ್ಷಣಾ ತಂಡ ಮತ್ತು ಪೊಲೀಸರೊಂದಿಗೆ ಸ್ಥಳಕ್ಕಾಗಮಿಸಿ ಹೇಗಾದರೂ ಮಾಡಿ ಚಿರತೆ ಮತ್ತು ನಾಯಿಯನ್ನು ರಕ್ಷಿಸಬೇಕು ಎಂದು ಪ್ರಯತ್ನಿಸುತ್ತಿದ್ದ ವೇಳೆ ನೆರೆದಿದ್ದವರು ಇನ್ನೇನು ಚಿರತೆ ನಾಯಿಯನ್ನು ಕೊಂದು ತಿಂದೇ ಬಿಡುತ್ತದೆ ಎಂದು ಅಚ್ಚರಿಯಿಂದ ನೋಡುತ್ತಿದ್ದರು. ಯಾವುದೇ ಹಾನಿಯಾಗದಂತೆ ಎರಡು ಪ್ರಾಣಿಗಳನ್ನು ರಕ್ಷಿಸುವ ಉಪಾಯ ಮಾಡಿಕೊಂಡ ಅರಣ್ಯ ಇಲಾಖೆ ಮತ್ತು ಪೊಲೀಸರ ಕಾರ್ಯಾಚರಣೆಯನ್ನು ಉತ್ಸುಕರಾಗಿ ನೋಡುತ್ತಿದ್ದ ಹೊರಗಿನ ಜನರು ಚಿರತೆ ನಾಯಿಯ ಮೇಲೆ ದಾಳಿ ಮಾಡೋದು ಖಚಿತ, ಅನುಮಾನವೇ ಇಲ್ಲ ಎನ್ನುಕೊಳ್ಳುತ್ತಿದ್ದಂತೆ ಚಿರತೆಯನ್ನು ಬೋನಿಗೆ ಹಾಕಲು ರಕ್ಷಣಾ ತಂಡ ಸಕಲ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಂತೆ ಬಾತ್ರೂಮ್ನಲ್ಲಿದ್ದ ನಾಯಿ ಚಿರತೆಯನ್ನು ಕರುಣಾಜನಕವಾಗಿ ನೋಡುತ್ತಿದೆ. ಚಿರತೆಯು ಸಹ ಸತತ ಏಳು ಗಂಟೆಗಳ ಕಾಲ ಬಾತ್ರೂಮ್ನಿಂದ ಹೊರಬರಲು ಪ್ರಯತ್ನಿಸಿ ಸುಸ್ತಾಗಿ ಹೋಗಿದೆ. ಅಷ್ಟರಲ್ಲಿ ರಕ್ಷಣಾ ತಂಡ ಉಪಾಯದಿಂದ ಚಿರತೆಯನ್ನು ಹೊರತೆಗೆದು ದೊಡ್ಡ ಬೋನಿಗೆ ಕಳುಹಿಸಿತು. ಇತ್ತ ಬಾತ್ರೂಮ್ ಬಾಗಿಲು ತೆರೆದ ಕೂಡಲೇ ನಾಯಿಯು ಸಹ, ಭಗವಂತ, ನಿಜವಾಗಿಯೂ ನೀನಿದ್ದೀಯಾ, ನನ್ನನ್ನು ಈ ಭಯಂಕರ ಸುಳಿಯದಿಂದ ರಕ್ಷಿಸಿದೆ, ಬದುಕಿದೆ ಬಡಜೀವ ಎಂದು ಸ್ಥಳದಿಂದ ಕಾಲ್ಕಿತ್ತು ಓಡಿತು.
ನಿಜಕ್ಕೂ ಈ ಘಟನೆಯು ಕ್ರೇಜಿ ಅಲ್ಲವೇ? ಚಿರತೆಗೆ ಬಹು ಇಷ್ಟವಾದ ನಾಯಿಯನ್ನು ಕೊಂದು ತಿನ್ನದೆ ತನ್ನ ಜೀವ ರಕ್ಷಣೆಗಾಗಿ ಪರಿತಪಿಸಿದ್ದು. ಒಟ್ಟಾರೆಯಾಗಿ ಈ ನಾಯಿ ಎಲ್ಲರಿಗೂ ಸೂಪರ್ ಹೀರೋ ಆಗಿಬಿಟ್ಟಿದೆ. ಸೊ ಈ ಕ್ರೇಜಿ ಟಾಪಿಕ್ ನಿಮಗೆ ಇಷ್ಟವಾದರೆ ಕಾಮೆಂಟ್, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಹೇಳುತ್ತಾ ಇವತ್ತಿನ ಕ್ರೇಜಿ ಟಾಪಿಕ್ಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಕ್ರೇಜಿ ಟಾಪಿಕ್ನೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ, ಇದು ಪ್ರತಿಕ್ಷಣ ಪ್ರಜಾಪರ.